ನೆಚ್ಚಿನ ವಿದ್ಯಾರ್ಥಿಗಳೇ, Vidya Bhikshu ನಿಮಗಾಗಿ ತಂದಿದೆ ಈ ವರ್ಷ SSLC challenge daily dose ರೂಪದಲ್ಲಿ. ಪ್ರತಿದಿನದ ಪಾಠವನ್ನು ಅವತ್ತೇ ನೀವು ಅಭ್ಯಾಸ ಮಾಡಲು ಹಾಗೂ ಜೊತೆ ಜೊತೆಗೆ SSLC ಪರೀಕ್ಷೆಗೆ ನೀವು ತಯಾರಾಗಲು ಇದೊಂದು ಸುವರ್ಣ ಅವಕಾಶ. ಆದ್ದರಿಂದ Vidya Bhikshu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಡೈಲಿ ಡೋಸ್ ಸಂಚಿಕೆಯನ್ನು ಪ್ರತಿ ದಿವಸ ಅಭ್ಯಾಸ ಮಾಡಿ ಹಾಗೂ ಯಶಸ್ಸನ್ನು ಗಳಿಸಿ. ಮೊದಲನೇ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೇನ್ ಕ್ವಶನಲ್ಲಿ first question, Fe plus CuSO4 gives rise to FeSO4 plus Cu. ಮೇಲಿನ ರಾಸಾಯನಿಕ ಕ್ರಿಯೆಯ ವಿಧ. ಆಪ್ಷನ್ ಎ ಸಂಯೋಗ ಕ್ರಿಯೆ, ಆಪ್ಷನ್ ಬಿ ದ್ವಿಸ್ಥಾನ ಪಲ್ಲಟ, ಆಪ್ಷನ್ ಸಿ ವಿಭಜನ ಕ್ರಿಯೆ, ಆಪ್ಷನ್ ಡಿ ಸ್ಥಾನಪಲ್ಲಟ ಕ್ರಿಯೆ. ಇದಕ್ಕೆ ಸರಿಯಾದ ಉತ್ತರ ಸ್ಥಾನಪಲ್ಲಟ ಕ್ರಿಯೆ. ಇನ್ನು ಎರಡನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ dash. Option A oxygen, option B hydrogen, option C chlorine, option D nitrogen. ಇದಕ್ಕೆ ಉತ್ತರ ಹೈಡ್ರೋಜನ್. ಇನ್ನು ಮೂರನೇ ಪ್ರಶ್ನೆ, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುವ ಲೋಹ. ಆಪ್ಷನ್ ಎ ಪಾದರಸ, ಆಪ್ಷನ್ ಬಿ ಚಿನ್ನ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಬೆಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಕಬ್ಬಿಣ. ಯಾಕಂದರೆ ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚಿನ ಕ್ರಿಯಾಪಟು ಲೋಹವಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವ ಆಪ್ಷನ್ ಎ ಬೇರಿಯಂ ಕ್ಲೋರೈಡ್ ಮತ್ತು sodium sulphate, option B aluminium oxide ಮತ್ತು hydrogen chloride, option C sodium hydroxide ಮತ್ತು ಸಲ್ಫರಿಕ್ ಆಮ್ಲ, ಆಪ್ಷನ್ ಡಿ ಸೋಡಿಯಂ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್. ಇನ್ನು ಐದನೇ ಪ್ರಶ್ನೆ, ಚಿಪ್ಸ್ ತಯಾರಕರು ಚಿಪ್ಸ್ನ ಪೊಟ್ಟಣಗಳಲ್ಲಿ ನೈಟ್ರೋಜನ್ನಂತಹ ಅನಿಲ ಹಾಯಿಸಲು ಕಾರಣ. ಈ ಪ್ರಶ್ನೆಯನ್ನು ಜೂನ್ 2023 ಪರೀಕ್ಷೆಗೆ ಕೇಳಲಾಗಿದೆ. ಆಪ್ಷನ್ ಎ ಸಂಕ್ಷಾರಣಗೊಳ್ಳದಂತೆ ತಡೆಗಟ್ಟಲು, ಉತ್ಕರ್ಷಣೆಗೊಳ್ಳುವುದನ್ನು ತಡೆಗಟ್ಟಲು, ಆಪ್ಷನ್ ಸಿ ಕಮುಟುವಿಕೆ ಹೊಂದುವಂತೆ ಮಾಡಲು, ಆಪ್ಷನ್ ಡಿ ಅಪಕರ್ಷಣಗೊಳ್ಳುವುದನ್ನು ತಡೆಯಲು. ಇದಕ್ಕೆ ಸರಿಯಾದ ಉತ್ತರ ಉತ್ಕರ್ಷಣಗೊಳ್ಳುವುದನ್ನು ತಡೆಯಲು ಮತ್ತು ಕಮುಟುವಿಕೆ ಹೊಂದುವುದನ್ನು ತಡೆಯಲು. ಅದು ಕಮಟ ಆಗಲಾರ್ದಂತೆ ಈ ಒಂದು ನೈಟ್ರೋಜನ್ ಅನಿಲ ತಡೀತದೆ.